ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಒಂದು ವಾರದಿಂದ ಕುಡಿಯುವ ನೀರು ಪೂರೈಕೆ ಮಾಡದೇ ಇರುವುದನ್ನ ಖಂಡಿಸಿ ಪಟ್ಟಣದ ಹದಿನಾರನೇ ವಾರ್ಡ್ ನಿವಾಸಿಗಳು ಗುರುವಾರ ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ದಿಢೀರ್ ಖಾಲಿ ಕೊಡಗಳೊಂದಿಗೆ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡ ಯಾಸಿನ್ ಅತ್ತರ್, ಸೋಹೆಲ್ ಚೌಧರಿ, ಪವಾಡಪ್ಪ ಸಜ್ಜನ್, ಮಹಾಂತೇಶ್ ಕಡಿಬಾಗ್ಲ ಮೊದಲಾದವರು ಕುಡಿಯುವ ನೀರಿಗಾಗಿ ಪುರಸಭೆ ನೀರು ಪೂರೈಕೆ ವಿಭಾಗದ ಸಿಬ್ಬಂದಿಗೆ ಕರೆ ಮಾಡಿದರೆ ಅದಕ್ಕೆ ಸ್ಪಂದಿಸುವುದಿಲ್ಲ.
ಮಿನಿಟ್ ಬಿಟ್ರೆ ಇಲ್ಲಿ ಮಠ ನೀರ್ ನಿಂದಿರ್ತಾವ್ರಿ.
ಮತ್ತೆ ಮಸೂದ್ ಚಿತ್ರ ಎಲ್ಲ ಪಬ್ಲಿಕ್ ಅಲ್ಲಿ ಇದು.
ಹೇಳಿ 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 ಸಾಕಾಗೈತ್ರಿ.
ಅಲ್ಲೇ ಹೆಣ್ಮಕ್ಳು ಶೌಚಾಲಯ ನೋಡ್ತೀರಿ, ಶೌಚಾಲಯ ಅಂತೂ ಕ್ಲೀನ್ ಇಲ್ಲ. ನೀವು ಬಂದ್ ನೋಡ್ರಿ, ಅಲ್ಲೇ ಡಸ್ಟ್ಬಿನ್ ಇಲ್ಲ, ಏನು ಇಲ್ಲ.
ಗಂಡ ಮಕ್ಕಳ ಶೌಚಾಲಯ, ಹೆಣ್ಮಕ್ಳ ಶೌಚಾಲಯ ಕಾಲ ಇಡಂಗಿಲ್ರಿ ಮಳಿ ಬಂತಂದ್ರ.
ಜಾಗ ಬಲಕ ಏನದಾವ ಎಲ್ಲ ಕಟ್ಟಿ ಕಿತ್ತಿ ಗಟರ ತೆಗಿಬೇಕು, ಅಂದಾಗ ನೀರು ಹೋಗ್ತದೆ. ಆ ಎಲ್ಲೋ ಅಲ್ಲೇ ಮಲ ವಿಸರ್ಜನೆ ಮಾಡ್ತಾರ, ಅದನ್ನ ತುಳ್ಕೊಂತ ಗುಡಿಗೆ
ಪ್ರತಿ ಸಲ ನೆಳ ಬಿಟ್ಟಾಗ ಗಟ್ರ ನೀರು ತುಳುಗುತ್ತೆ, ದೇವಸ್ಥಾನಕ್ಕೆ ಹೋಗ್ಬೇಕು.
ಬೇಕಾದ್ರೆ ನಳ ಬಿಡಿಸ್ರಿ, ನೀವು ಅಲ್ಲಿ ಬರ್ರಿ, ಐದ ಮಿನಿಟ್ ಬರ್ರಿ, ಬರ್ರಿ ಐದ ಮಿನಿಟ್ ಬಿಡಿಸ್ರಿ ಸಾಕು,
ಹೋಗುದು, ಮಸೀದಿಗೆ ಹೋಗುದು.
ಅದು ಅಧ್ಯಕ್ಷರ ಮಾಡ್ರಿ, ಅದು ಯಾರು ಕೊಂದು ಕೊರತೆ ಯಾರು
ನೀರ್ ನೀರ್ ಹರಿತಾವ್ರಿ.
ಆ ಗಟರ್ ತೆಗಿಯಾಕ ಬಡಗಿನೇ ಆಡ್ಸಕ್ ಹೋಗಂಗಿಲ್ಲ.
ಅಲ್ಸು ಯಾರು ಇಲ್ಲ, ಅಲ್ಲಿ ಒಬ್ರು ಇಲ್ಲ.
ಎರಡು ಕಡೆ ಎರಡು ಕಡೆ ಬೇಕಾಗಿದೆ. ಯಾರು ಬೇಕಾದವ್ರಿಗೆ ಒಟ್ಟ ನಿಂದೈತಿ.
ಆ ನಳ ಬಿಡಾರಿ, ಯಾರ್ ಫೋನ್ ಹಚ್ಚಿದ್ರು ಫೋನ್ ಎತ್ತಂಗಿಲ್ಲ.
ಬೇಕಾದವ್ರು ಇರ್ಲಿ,
ಇವತ್ತಿನ ಹದಿನೈದು ದಿನ ಆಯ್ತು ನಳ ಬಂದಿಲ್ಲ.
ಹೋಗ್ಬೇಕು.
ಫೋನ್ ಹಚ್ಚಿದ್ರು ಫೋನ್ ಎತ್ತಂಗಿಲ್ಲ.
ಕುಡ್ಯಾಕ ನೀರಿಲ್ಲ ಮನ್ಯಾಗ. ಫೋನ್ ಹಚ್ಚಿದ್ರೆ ಫೋನ್ ರಿಸೀವ್ ಮಾಡಂಗಿಲ್ಲ.
ಅಲ್ಲಿ ಬಾಜು ವಾಣ್ಯಾಗ ಬಿಡ್ತಾನ್ರಿ, ದಿನಾನ ಎರಡ್ ವಾಲ್ ಅದಾವ, ಮೂರ್ ವಾಲ್ ಅದಾವ. ಮುಂಜಾನೆ ಬಿಡ್ತಾನ್ರಿ, ಮತ್ತ್ ಸಂಜೆ ಬಿಡ್ತಾನ.
ನಮ್ ಹಿಂದ ಅಲ್ಲಿ ಬಿಟ್ಟಾನ.
ಎದಕ್ಕಂದ್ರ ಎರಡ್ ವಾಲ್ ಅದಾವ, ಮೂರ್ ವಾಲ್ ಅದಾವ, ನಮ್ಗ್ ನೀರಿಲ್ಲ ರೀ, ನಮ್ಗೂ ಕೊಡ್ಬೇಕು ನೀರ್ ಈ ಕಡೆ.
ಪ್ರತಿ ಸಲ ನೆಪ ಏನಂದ್ರೆ
ಯಾರು ವಾಲ್ಮನ್ ಯಾರಲ್ಲಿ?
ಅವ ನೀರ್ ಬಿಡಾವ್ರಿ.
ಯಾರ ಹೆಸರೇನು ಒಂದು?
ಅವ ಏನ ಶಂಕರ ಏನೋ ಮಾತಾಡ್ ಮಗ ನೋಡ್ರಿ. ಅವ ಮಾತ್ರ ಫೋನ ಸ್ವಿಚ್ ಆಫ್ ರೀ.
ಶಂಕರ್ ಶಂಕರ್ ನೋಡ್ರಿ, ಶಂಕರ್.
ಶಂಕರ ಫೋನ ಸ್ವಿಚ್ ಆಫ್ ರೀ. ಯಾವಾಗ ಹಚ್ಚಿದ್ರು ಫೋನ್ ಸ್ವಿಚ್ ಆಫ್. ಅವನ್ಕಿಂತ ಮ್ಯಾಗ ಹಚ್ಚಿದ್ರ ಫೋನ ಎತ್ತಂಗಿಲ್ಲ.
ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ದ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್ ಕಚೇರಿಗೆ ಆಗಮಿಸಿ ಪ್ರತಿಭಟನಾ ನಿರತ ನಿವಾಸಿಗಳ ಅಹವಾಲು ಆಲಿಸಿದರು. ನಿವಾಸಿಗಳೊಂದಿಗೆ ಮಾತನಾಡಿದ ಮುಖ್ಯಾಧಿಕಾರಿ, ವಿದ್ಯುತ್ ಸಮಸ್ಯೆಯಿಂದಾಗಿ ನೀರು ಪೂರೈಕೆ ವಿಳಂಬವಾಗಿತ್ತು, ನಿಮ್ಮ ವಾರ್ಡ್ಗೆ ಇಂದು ನೀರು ಪೂರೈಸಲಾಗುವುದು ಎಂದು ಭರವಸೆಯನ್ನ ನೀಡಿದರಾದರೂ ಅದಕ್ಕೆ ನಿವಾಸಿಗಳು ಸಹಮತ ವ್ಯಕ್ತಪಡಿಸಲಿಲ್ಲ. ತಮ್ಮ ವಾರ್ಡ್ಗೆ ನೀರು ಪೂರೈಕೆ ಮಾಡುವ ವಾಲ್ಮನ್ ಸರಿಯಾಗಿ ಜನರೊಂದಿಗೆ ಸ್ಪಂದಿಸುವುದಿಲ್ಲ, ದೂರವಾಣಿ ಕರೆ ಸ್ವೀಕರಿಸುವುದಿಲ್ಲ, ಪದೇ ಪದೇ ಇದೇ ಸಮಸ್ಯೆ ಇದ್ದರೂ ಹೇಳುವವರು ಕೇಳುವವರು ಯಾರೂ ಇಲ್ಲವಾಗಿದ್ದಾರೆ ಎಂದು ದೂರಿದರು. ಇದಕ್ಕೆ ಸ್ಪಂದಿಸಿದ ಮುಖ್ಯಾಧಿಕಾರಿ, ನಿಮ್ಮ ವಾರ್ಡ್ಗೆ ಸದ್ಯಕ್ಕೆ ನೀರು ಪೂರೈಕೆಗೆ ಜವಾಬ್ದಾರಿ ಇರುವ ವಾಲ್ಮನ್ ಅನ್ನ ಬೇರೆಡೆ ಹಾಕಲಾಗುತ್ತೆ, ಮುಂದೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದರು.
ನಿಮ್ಮ ವಾಡಿಗೆ ಅವ್ನು ನೀರು ಬಿಡಕ್ ಬರಲ್ಲ.
ಸರ್, ಅವಂಗ
ಅಲ್ಲ, ಅವಾಗ ಏನಕ್ಕೆ ಬಿಟ್ಟಿಲ್ಲ
ಏನ್ರಿ?
ಫೋನ್ ಸರ್, ಫೋನ್.
ಮಾತಾಡ್ಬೇಕು. ಫೋನ್ ಎತ್ತಿ ಹೇಳಿದ್ರೆ ನಾವ್ ಎದಕ್ಕೆ ಇಲ್ಲಿಗೆ ಬರ್ತೀವಿ? ನಿಮಗೆ ನೀರ್ ಬೇಕದಲ್ಲ.
ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯರು ಮಾತನಾಡಿ, ಈ ಪ್ರದೇಶದಲ್ಲಿ ವ್ಯಾಪಾರ ಮಾಡುವ ಜನರು ಹೆಚ್ಚಿದ್ದು ಗುರುವಾರಕ್ಕೊಮ್ಮೆ ಸಂತೆ ಇರುತ್ತದೆ. ಅಂದೇ ನೀರು ಬಿಡುವ ಮೂಲಕ ಅತ್ತ ನೀರು ಪಡೆದುಕೊಳ್ಳುವುದೋ ಇತ್ತ ವ್ಯಾಪಾರ ಮಾಡುವುದೋ ಎಂಬ ಗೊಂದಲದಲ್ಲಿಯೇ ನಿವಾಸಿಗಳು ಒದ್ದಾಡುತ್ತಾರೆ. ಕೂಡಲೇ ಇಂತಹ ಪರಿಸ್ಥಿತಿ ಉದ್ಭವಿಸದಂತೆ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಅದು ಕಟ್ಟೈತಿ, ಇದು ಕಟ್ಟೈತಿ, ನೀರ್ ಕಟ್ಟೈತಿ, ಆ ಕರೆಂಟ್ ಇಲ್ಲ, ಅಷ್ಟು ಇರ್ತೈತ್ರಿ.
ನಮ್ಮ ಓಣಿ ನೀರ್ ಬಿಡ್ಬೇಕಂತಂದ್ರ ಬರೀ ಮಿಷಿನ್ ಕೆಟ್ಟೈತಿ, ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ನಮ್ಮ ಓಣಿ ನೀರ್ ಬಿಡ್ಬೇಕಂತಂದ್ರ ಬಾಜು ಓಣಿ ನೀರ್. ಮುದ್ದೇಬಿಹಾಳದಾಗ ಇಡೀ ಓಣಿ ಒಳಗ್ ಮೆಂಬರ್ ಅದಾನ, ನಮ್ಮ ಓಣಿ ಒಳಗ್ ಮೆಂಬರ್ ಸತ್ತಾನ, ಮೆಂಬರ್ ಇಲ್ಲ.
ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಅವ್ರ ಕ್ಲೀನೆಸ್ ಇಲ್ಲ.
ಅಧ್ಯಕ್ಷರು. ಅಧ್ಯಕ್ಷರು ಅದಾರ, ಒಂದು ಫೋನ್ ರಿಸೀವ್ ಮಾಡಂಗಿಲ್ಲ.
ಏನಾರ ಮಾಡ್ಬೇಕಿಲ್ರಿ ಸೌಲಭ್ಯ.
ಅಧ್ಯಕ್ಷ ರುದ್ರ ಕೂಡ.
ಯಾಕೆ ಮಾಡ್ತಿಲ್ಲ ಅದು? ಪ್ರತಿ ಸಲ.
ಹೋರಾಟದಲ್ಲಿ ವಾರ್ಡ್ನ ನಿವಾಸಿಗಳು ಪಾಲ್ಗೊಂಡಿದ್ದರು. ಹೋರಾಟದಲ್ಲಿ ಎಂಟು ತಿಂಗಳ ಹಸುಗೂಸನ್ನ ಮಹಿಳೆಯೊಬ್ಬರು ಕರೆದುಕೊಂಡು ಬಂದು ಪಾಲ್ಗೊಂಡಿದ್ದು ಗಮನ ಸೆಳೆಯಿತು. ಕುಡಿಯುವ ನೀರು ಇಲ್ಲದೆ ಮಕ್ಕಳು, ಮಹಿಳೆಯರು ಪರದಾಡುವ ದುಸ್ಥಿತಿ ಉಂಟಾಗಿದೆ ಎಂಬುದನ್ನ ಮಗುವಿನ ಮೂಲಕ ಧರಣಿ ನಿರತರು ಸಾಕ್ಷೀಕರಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.